ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Siri Sampige YouTube channel. ತುಂಬ ದಿನದಿಂದ ನಾನು ಪಾಪುಗೆ ಸರಿ ಪೌಡ್ರು ಮಾಡೋದನ್ನು ತೋರಿಸೋಣ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ನನ್ನ ಮಗುಗೂ ಕೂಡ ಸರಿ ಪೌಡ್ರು ಖಾಲಿ ಆಗ್ತಾ ಬಂತು. ಹಂಗಾಗಿ ನನ್ನ ಮಗನಿಗೂ ಕೂಡ ಸರಿ ಪೌಡ್ರು ಮಾಡ್ಕೊಳ್ಬೇಕಾಗಿರೋದ್ರಿಂದ ನಿಮಗೂ ತೋರಿಸ್ದಂಗೆ ಆಗತ್ತೆ ಅಂತ ಅಂದ್ಬಿಟ್ಟು ಸರಿ ಪೌಡ್ರು ಮಾಡ್ತಾ ಇದ್ದೀನಿ. ಯಾವ ಥರ ಸರಿ ಪೌಡ್ರ್ ಮಾಡಬೇಕು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಅದಕ್ಕೆ ಯಾವುದನ್ನು ರೋಸ್ಟ್ ಮಾಡ್ಕೋಬೇಕು, ಯಾವುದನ್ನು ತೊಳೆದು ಆರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಗೆಟ್ ಸ್ಟಾರ್ಟ್.
ನಾನು ಆಲ್ಮೋಸ್ಟು ಫ್ರೈಡೇ ಈವ್ನಿಂಗ್ ಫೋರ್ ಓ ಕ್ಲಾಕಿಗೆ ಈ ಒಂದು ಕಾಳುಗಳನ್ನ ಮತ್ತು ಬೇಳೆಗಳನ್ನ ತೊಳೆದು ಚೆನ್ನಾಗಿ ಒಣಗಿಸಿ ಆರೋದಕ್ಕೆ ಅಂತ ಬಿಟ್ಟಿದ್ದೆ. ಹೇಗೆ ತೊಳಿಬೇಕು ಅಂದರೆ, ಫಸ್ಟು ಮಾಮೂಲಿ ಸಿಂಕ್ ವಾಟ್ರಲ್ಲಿ ಒಂದು ಎರಡು ಟೈಮ್ ಚೆನ್ನಾಗಿ ತೊಳೆದು, ಅದಾದಮೇಲೆ ಮತ್ತೆ ಫಿಲ್ಟ್ರ್ ವಾಟ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ತೊಳೆದು ನೀರೆಲ್ಲ ಬಗ್ಗಿಸಿ ಅದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಆರೋದಕ್ಕೆ ಅಂತ ಬಿಡಬೇಕಾಗತ್ತೆ. ನಾನು ಏನೇನು ಬೇಳೆ ಹಾಕಿದ್ದೆ ಅಂದರೆ, ಹೆಸ್ರು ಬೇಳೆ, ಉದ್ದಿನ ಬೇಳೆ, ಕಡಲೆಬೇಳೆ, ಅವರೆಬೇಳೆ ಮತ್ತು ತೊಗರಿಬೇಳೆ. ಇನ್ನು ಕಾಳುಗಳಿಗೆ ಬಂದರೆ ಅಕ್ಕಿ, ಗೋಧಿ, ಹುರುಳಿಕಾಳು, ಸೋಯಾಬೀನ್ ಕಾಳು, ಅಲಸಂದಿ ಕಾಳು ಮತ್ತು ಬಟಾಣಿಯನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಹಾಕಿದ್ದೆ. ರಾತ್ರಿ ಎಲ್ಲ ಒಣಗಬೇಕಾಗಿರೋದ್ರಿಂದ ಮೇಲೆ ಏನಾದರೂ ಹುಳ ಬೀಳತ್ತೆ ಅಂತ ಮೇಲೇನೂ ಕೂಡ ಒಂದು ಬಟ್ಟೆ ಹಾಕಿ ಆರೋದಕ್ಕೆ ಇಟ್ಟಿದ್ದೆ.
ಹಾಯ್ ಫ್ರೆಂಡ್ಸ್, ಇದು ಸ್ಯಾಟರ್ಡೆ ಮಾರ್ನಿಂಗ್. ಮಗುಗೆ ಸರಿ ಪೌಡ್ರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ಸೊಪ್ಪುಗಳನ್ನ ಹಾಕ್ತೀನಿ. ಏನೇನೆಲ್ಲ ಸೊಪ್ಪುಗಳನ್ನ ಹಾಕ್ತೀನಿ ಅಂತ ಕೀಳ್ತಾ ಅದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ಇದು ಒಂದೆಲಗ ಸೊಪ್ಪು. ನಾನು ನಿಮ್ಗೆ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ಕಂಪ್ಲೀಟ್ ವಿಡಿಯೋ ಹಾಕಿದ್ದೀನಿ ಒಂದೆಲಗ ಸೊಪ್ಪಿನ ಬಗ್ಗೆ, ಎಷ್ಟು ಇಂಪಾರ್ಟೆನ್ಸು, ಏನೇನಕ್ಕೆಲ್ಲ ಯೂಸ್ ಆಗುತ್ತೆ, ಇದನ್ನು ಯಾವಾಗ ತಿನ್ನಬೇಕು, ದೊಡ್ಡವರು ತಿನ್ಬೋದಾ, ಚಿಕ್ಕವರು ತಿನ್ಬೋದಾ, ಈ ಥರ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದೆಲಗ ಸೊಪ್ಪಿನ ಬಗ್ಗೆನೇ ಹಾಕಿದ್ದೀನಿ. ಇಷ್ಟ ಇರೋರು, ಇನ್ಫಾರ್ಮೇಷನ್ ತಿಳ್ಕೋಬೇಕು ಅನ್ನೋರು please go through my YouTube channel. ಈ ಒಂದು ಸೊಪ್ಪನ್ನು ತೊಗೊಬೇಕಾದ್ರೂ ಅಷ್ಟೇ, ಆ ಕಡ್ಡಿ ಸಮೇತ ನಾವು ಕಿತ್ಕೊಂಡು ಚೆನ್ನಾಗಿ ತೊಳಿಬೇಕಾಗುತ್ತೆ. ಬರೀ ಎಲೆ ಕಿತ್ಕೋತೀವಿ, ಆ ಕೀಳಬಾರ್ದು. ಕಡ್ಡಿ ಸಮೇತ ನಾವು ಕಿತ್ಕೊಂಡಾಗ ಅದರಲ್ಲಿರುವಂತಹ ಸಾರ ಎಲ್ಲವೂ ಕೂಡ ನಾವೇನು ಮಾಡ್ತೀವೋ ಆ ಒಂದು ಪೌಡರ್ಗೋ ಅಥವಾ ಸಾಂಬಾರ್ಗೋ ಏನೋ ಒಂದಕ್ಕೂ ಕೂಡ ಅದರಲ್ಲಿರುವಂತಹ ಕಂಪ್ಲೀಟ್ ಪೌ ಪೌಷ್ಟಿಕಾಂಶ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ತೊಳೆದು, ಹಿಂದೆ ಎಲ್ಲ ಸಣ್ಣ ಸಣ್ಣ ಗೂಡಿರುತ್ತೆ, ನೀಟಾಗಿ ಒಂದೊಂದಲೇ ತೊಳಿಬೇಕು. ತೊಳೆದು ಒಂದು ಕಾಟನ್ ಬಟ್ಟೆಗೆ ಹಾಕಿ ಅದ್ರ ಮೇಲೆ ನೀಟಾಗಿ ಇನ್ನೊಂದು ಪದರ ಹಾಕಿ ಚೆನ್ನಾಗಿ ಒತ್ತಿ ಅದನ್ನು ಕೂಡ ನೆರಳಲ್ಲೇ ಆಲ್ಮೋಸ್ಟ್ ಆರೋದಕ್ಕೆ ಅಂತ ಬಿಡಬೇಕು. ಬೇಗ ಡ್ರೈ ಆಗುತ್ತೆ. ಅದರ ಜೊತೆಗೆ ದೊಡ್ಡ ಪತ್ರೆ ಅಂತ ಕರಿತೀವಿ ನಾವು, ಅದು ಅಲ್ಲಿ ಅಗಲವಾಗಿ ಮತ್ತು ಮಂದವಾಗಿರುತ್ತೆ, ಕೆಮ್ಮಿಗೆ ತುಂಬ ಒಳ್ಳೆಯದು. ಕಪ್ಪುರುಳ್ಳಿ ಅಂತ ಕೂಡ ಕೆಲವೊಂದು ಕಡೆ ಕರೀತಾರೆ. ಈ ಒಂದು ಎಲೆಗಳನ್ನ ಕೂಡ ಒಂದು ಹತ್ತರಿಂದ ಹನ್ನೆರಡು ಎಲೆನ ನಾನು ಹಾಕ್ತೀನಿ. ಇದರಲ್ಲಿರುವಂತಹ ಒಂದು ಕೆಮ್ಮನ್ನು ಕಂಟ್ರೋಲ್ ಮಾಡುವಂಥ ಗುಣ ಆ ಒಂದು ಮಗುವಿನ ಬಾಡಿಗೆ ಸೇರಿಕೊಳ್ಳುತ್ತೆ ಅಂತ ಒಂದೇ ಒಂದು ಉದ್ದೇಶಕ್ಕೆ ಇದನ್ನು ಕೂಡ ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಆರೋದಕ್ಕೆ ಇಟ್ಟು ಅದು ಒಣಗಿದ ಮೇಲೆ ನಾವು ಅದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನು ರಾತ್ರಿಯೇ ಒಣಗಾಕಿದ್ದೆ ಅಲ್ವಾ ಬೇಳೆಗಳು ಮತ್ತು ಕಾಳುಗಳು, ಅದನ್ನೆಲ್ಲನೂ ಕೂಡ ಅಮ್ಮ ತಗೋತಾ ಇದ್ದಾರೆ ನೀಟಾಗಿ ಎತ್ಕೊಂಡು ಒಂದೊಂದಾಗೇ. ಮತ್ತು ಒಂದೊಂದಾಗಿ ಒಂದೊಂದು ಬೌಲ್ಗೆ ಸಪ್ರೇಟಾಗಿ ತೊಗೋಬೇಕಾಗತ್ತೆ. ಎಲ್ಲವನ್ನ ಕೂಡ ಒಂದೇ ಬೌಲ್ಗೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ, ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ನಾನು ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಮಗುಗೆ ಹಾಕ್ತೀನಿ, ಒಂದೆರಡು ಇಡಿಯಷ್ಟೇ ಹಾಕ್ತೀನಿ. ಅದನ್ನು ಕೂಡ ಸೇಮ್ ಪ್ರೊಸೆಸ್ಸಲ್ಲಿ ಒಣಗಿಸಿ ಇಟ್ಕೋಬೇಕಾಗತ್ತೆ.
ಇದರಲ್ಲಿ ಇರುವಂಥದ್ದೆಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡುವಂಥದ್ದು, ಯಾವುದನ್ನು ಕೂಡ ತೊಳೆದು ಒಣಗಿಸಿ ಆರಿಸೋಂಥದ್ದು ಯಾವುದೂ ಇಲ್ಲ. ಇದರಲ್ಲಿ ಹದಿನೇಳು ಐಟಮ್ ಇದೆ. ಏನು ಅಂತ ಅಂದರೆ ಫಸ್ಟಿಂದ ಹೇಳ್ತೀನಿ ನೋಡಿ. ಬಾದಾಮಿ, ಕಡಲೆ ಬೀಜ, ಗೋಡಂಬಿ, ಪಿಸ್ತಾ, ಜೋಳ, ಕಡಲೆಪಪ್ಪು, ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಜೀರಿಗೆ, ಸೋಂಪು, ಓಂಕಾಳು, ಮೆಂತ್ಯ, ಮೆಣಸು, ಸಬ್ಬಕ್ಕಿ, ಸೂರ್ಯಕಾಂತಿ ಬೀಜ, ಮತ್ತು ಇದು ಬಜೆ. ಬಜೆನ ಏನಕ್ಕೆ ಹಾಕ್ತೀವಿ ಅಂತಂದರೆ ಮಕ್ಕಳಿಗೆ ತುಂಬ ಬೇಗ ಏನಾದರೂ ಹೊಟ್ಟೆ ನೋವು ಈ ಥರ ಏನೂ ಆಗದೆ ತುಂಬ ಚೆನ್ನಾಗಿ ಜೀರ್ಣ ಆಗೋದಿಕ್ಕೆ ಅಂತ ಅಂದ್ಬಿಟ್ಟು ಬಜೆನ ಬಳಸ್ತೀವಿ. ಅದೇ ರೀತಿಯಾಗಿ ಉಪ್ಪನ್ನು ಏನಕ್ಕೆ ಬಳಸ್ತೀವಿ ಅಂತ ಅಂದರೆ, ಉಪ್ಪು ಹಾಕೋದ್ರಿಂದ ಸರಿ ಪೌಡರ್ ತುಂಬ ದಿನ ಶೇಖರಣೆ ಮಾಡಿ ಇಟ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ, ಪ್ಲಸ್ ಬೇಗ ಕೆಡೋದಿಲ್ಲ. ಹಿಂದಿನ ಕಾಲದಲ್ಲಿ ನೀವು ನೋಡ್ಬೋದು, ಅಕ್ಕಿಗಳನ್ನ ಬೆಳೆಯುವಾಗ ಮೂಟೆಗಳು ಮೂಟೆಗಳು ಅಕ್ಕಿ ಬೆಳೆಯುವಾಗ ಉಪ್ಪಲ್ಲಿ ಅಕ್ಕಿಯಲ್ಲಿ ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡಿ ಅಕ್ಕಿನ ಮೂಟೆ ಕಟ್ಟಿ ಇಡ್ತಾಯಿದ್ರು. ಯಾಕೆ ಅಂತ ಅಂದರೆ ಆ ಬಿಳಿ ಹುಳ ಎಲ್ಲ ಮೂಕುಳ ಇದೆಲ್ಲ ಬೀಳೋದಿಲ್ಲ ಅಂತ ಅಂದ್ಬಿಟ್ಟು ಅಕ್ಕಿಯಲ್ಲಿ ಉಪ್ಪನ್ನ ಬೆರೆಸಿ ಇಡ್ತಾಯಿದ್ರು. ಇದು ಆಕ್ರೂಟ್, ವಾಲ್ನಟ್ಸ್ ಅಂತ ಏನಂತೀವಿ ಅದು. ಇದನ್ನೆಲ್ಲಾನು ಜೊತೆಗೆ ಇನ್ನೂ ಬೇರೆ ಐಟಮ್ಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ.
ನಾನು ನಿಮಗೆ ರಾಗಿನ ಒಂದು ಮಿಸ್ ಮಾಡಿದ್ದೆ. ರಾಗಿನ ಕೂಡ ಮುಂಚೆನೇ ತೊಳೆದು ಆರಿಸಿ ಇಟ್ಕೊಂಡಿದ್ದೆ. ಅದನ್ನು ಫೋಟೋ ಕ್ಲಿಪ್ ತೊಗೊಳ್ಳೋದು ಮರ್ತಿದ್ದೆ, ಹಾಗಾಗಿ ಅದನ್ನು ಫೋಟೋ ಕ್ಲಿಪ್ ಹಾಕೋಕ್ಕಾಗಿರಲಿಲ್ಲ. ಈಗ ಉರಿಯುವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದೇನು ಅಂತಂದರೆ, ನಾನು ಹೇಳಿದೆ ನಿಮಗೆ ಬೇಳೆಗಳನ್ನ ತೆಗೆದಿಟ್ಕೊಳ್ಳುವಾಗ ಆರಿರೋದನ್ನು ಸಪ್ರೇಟಾಗಿ ಒಂದೊಂದು ಬೌಲ್ಗೆ ಬೇರೆ ಬೇರೆಯೇ ತಗೋಬೇಕು ಅಂತ. ಯಾಕೆ ಅಂತ ಅಂದರೆ ಒಂದೊಂದು ಕಾಳು ಗಟ್ಟಿ ಇರುತ್ತೆ, ಒಂದೊಂದು ಮೃದುವಾಗಿರುತ್ತೆ, ತೆಳ್ಳಗಿರುತ್ತೆ, ಇನ್ನೊಂದು ತುಂಬ ಹಾರ್ಡಾಗಿರುತ್ತೆ, ಮಂದವಾಗಿರುತ್ತೆ. ಹಾಗಾಗಿ ಒಂದೊಂದು ಕೆಲವೊಂದು ಇವಾಗ ರಾಗಿ ಸ್ವಲ್ಪ ಬೇಗ ಹುರ್ಕೊಂಡ್ರೆ ಕಡಲೆ ಬೇಳೆಗಳನ್ನ ಇಂಥದನ್ನು ಲೇಟಾಗಿ ಹುರ್ಕೊಳ್ಬೇಕಾಗತ್ತೆ. ಯಾವುದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹುರ್ಕೋಬೇಕೋ ಅದೇ ರೀತಿಯಾಗಿ ಹುರ್ಕೋಬೇಕು. ಇನ್ ಕೇಸ್ ನಾವೇನಾದರೂ ಒಂದೇ ಬೌಲ್ಗೆ ಎಲ್ಲವನ್ನ ತಗೊಂಡಾಗ ಈ ತೆಳ್ಳಗಿರೋ ಅಂಥವು ಸೀದೋಗುತ್ತೆ, ಮಂದ ಇರುವಂಥವು ಸರಿಯಾಗಿ ಉರಿ ಹುರ್ಕೊಂಡೇ ಇರೋದಿಲ್ಲ, ಕಟ್ಟುಮಂತ ಅನ್ನೋದೇ ಇಲ್ಲ ನಾವು ಬ ಏನಾದರೂ ಬಾಯಿಗಿಟ್ಟಾಗ. ಹಾಗಾಗಿನೇ ನಾನು ಹೇಳಿದ್ದು ಸಪ್ರೇಟಾಗಿ ಎಲ್ಲವನ್ನ ತಗೊಂಡು ಸಪ್ ಸಪ್ರೇಟಾಗೇ ಹುರ್ಕೋಬೇಕು. ಆವಾಗ ನೀಟಾಗಿ ಒಂದು ಒಳ್ಳೆ ಫ್ಲೇವರು ಬರುತ್ತೆ, ಸೀದ ವಾಸನೆ ಬರಲ್ಲ, ಮಗುಗೆ ಸರಿಯೆಲ್ಲ ಮಾಡಿಕೊಂಡಾಗ ಘಮ್ ಘಮ ಅಂತ ಅಂತಿರುತ್ತೆ ಅಂತ ನಾನು ನಿಮಗೆ ಹೇಳಿದೆ ಅಷ್ಟೇ.
ನೋಡಿ, ನಾವಿಲ್ಲಿ ಆಚೆ ಒಲೆ ಇಟ್ಕೊಂಡು ಅಮ್ಮ ಯಾವಾಗ ಹುರಿದ್ರೂ ಕೂಡ ಆಚೆ ಒಲೆನೇ ಇಡ್ತೀವಿ. ಯಾಕಂದರೆ ನಿಂತ್ಕೊಂಡು ತುಂಬ ಹೊತ್ತು ಅಡುಗೆ ಮನೇಲಿ ಗ್ಯಾಸ್ ಸ್ಟವಲ್ಲಿ ನಿಂತ್ಕೊಂಡು ಹುರಿಯೋದಕ್ಕಂತೂ ಆಗಲ್ಲ. ಸುಮಾರು ಎರಡರಿಂದ ಎರಡು ಕಾಲು ಅವರಷ್ಟು ಟೈಮ್ ತಗೊಳುತ್ತೆ. ಹಾಗಾಗಿ ಈಗೆಲ್ಲ ಹುರ್ಕೊಂಡಿದ್ದಾಯಿತು. ನಾವೊಂದು ಬೌಲ್ಗೆ ಹಾಕ್ಕೊಂಡು ಎಲ್ಲವನ್ನ ಕೂಡ ಮಿಕ್ಸ್ ಮಾಡ್ಕೊಂಡ್ವಿ. ಮತ್ತು ನಾನು ಸೊಪ್ಪುಗಳನ್ನ ಹೇಳಿದ್ದೆ ಅಲ್ವ, ಸೊಪ್ಪುಗಳನ್ನೂ ಅಷ್ಟೇ ಸೇಮ್ ಹುರ್ಕೊಂಡೆ. ನಾವು ಡ್ರೈ ರೋಸ್ಟ್ ಹೇಗೆ ಮಾಡ್ಕೋತೀವೋ ಅದೇ ರೀತಿಯಾಗಿ ಮಿ ಹುರ್ಕೋಬೇಕಾಗತ್ತೆ. ಕೈಯಲ್ಲಿ ಇಟ್ಕೊಂಡಾಗ ಅದು ಹಿಡಿ ಪುಡಿ ಆಗುತ್ತೆ. ಸ್ವಲ್ಪ ಏನಾದರೂ ಮೆತುವಿದ್ರೂ ಕೂಡ ಅದು ಏನೂ ತೊಂದರೆ ಆಗೋದಿಲ್ಲ. ನಾವು ಮಿಷಿನ್ಗೆ ಕಳಿಸಿದಾಗ ಎಲ್ಲವೂ ಕೂಡ ನೀಟಾಗಿ ನುಣ್ಣಗೆ ಬರುತ್ತೆ. ತೇವಾಂಶ ಏನಾದರೂ ಜಾಸ್ತಿ ಇತ್ತು ಅಂದಾಗ ಆ ಪೌಡ್ರ್ ಸರಿ ಪೌಡ್ರ್ ಬೇಗ ಕೆಡೋ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಚೆನ್ನಾಗಿ ಪುಡಿ ಆಗಬೇಕು, ಚೆನ್ನಾಗಿ ಹುರ್ಕೋಬೇಕು ಅಂತ ನಾವು ಹೇಳ್ತೀವಿ. ಚೆನ್ನಾಗಿ ಆರಬೇಕಾಗತ್ತೆ. ನಾವೇನಾದರೂ ಯಾವುದೇ ಒಂದು ಕಾಳನ್ನ ಬಾಯಲ್ಲಿ ಇಟ್ಕೊಂಡಾಗ ಬಾಯಲ್ಲಿ ಕಟುಮ್ ಅಂತ ಒಂದು ಸೌಂಡ್ ಬರುತ್ತೆ. ಆಗ ಚೆನ್ನಾಗಾಗಿದೆ ಸರಿ ಪೌಡ್ರಿಗೆ ಎಲ್ಲವೂ ಕೂಡ ಒಣಗಿದೆ, ಎಲ್ಲವೂ ಕೂಡ ನೀಟಾಗಿ ನಾವು ಹುರ್ಕೊಂಡಿದ್ದೀವಿ ಅಂತ ಅರ್ಥ. ಆಮೇಲೆ ಎಲ್ಲವನ್ನ ಕೂಡ ಒಂದೇ ಒಂದು ದೊಡ್ಡ ಬಟ್ಲಿಗೆ ಹಾಕ್ಕೊಂಡು ಎಲ್ಲವನ್ನ ಕೂಡ ಕೈಯಲ್ಲಿ ನೀಟಾಗಿ ಕೆಳಗಿಂದ ಮೇಲೆ ನೀಟಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಯಾಕಂದರೆ ಫಸ್ಟ್ ರಾಗಿ, ಅಕ್ಕಿ, ಬೇಳೆ ಈಗೆಲ್ಲ ಹಾಕಿರ್ತೀವಿ. ಎಲ್ಲವನ್ನ ಮಿಕ್ಸ್ ಮಾಡಿದಾಗ ಅದು ಮಿಶ್ರಣ ಆಗುತ್ತೆ. ಇಲ್ಲ ಅಂತಂದಾಗ ಅದು ಒಂದು ಲೇಯರ್ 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 ಆಗಿ ಅದೇ ಥರನೇ ಕೂತ್ಕೊಳ್ಳುತ್ತೆ. ಅದು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಮತ್ತು ಮಿಷಿನಿಂದ ಬಂದಮೇಲೆ ಪೌಡ್ರನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡಿದ್ರು ಅದು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಹಂಗಾಗಿ ಅದು ಅದಾದಮೇಲೆ ತೀರಾ ತುಂಬ ಬಿಸಿ ಇರುತ್ತಲ್ವ ಹುರಿದಿದ್ದೆಲ್ಲನೂ, ಅದೆಲ್ಲ ಸ್ವಲ್ಪ ಲೈಟಾಗಿ ಆರಿದ ಮೇಲೆ ಒಂದು ಚೀಲಕ್ಕೆ ನಾವು ತುಂಬ್ಕೋಬೇಕಾಗತ್ತೆ. ಇಲ್ಲಿ ಅಮ್ಮ ತುಂಬ್ಕೋತಾ ಇದ್ದಾರೆ. ಈ ರೀತಿಯಾಗಿ ತುಂಬಿಕೊಂಡು ಎತ್ಕೊಂಡೋಗಿ ನಾವು ಮಿಷಿನ್ಗೆ ಹಾಕಿಸ್ಕೊಂಡು ಬಂದು ಅದನ್ನು ನೀಟಾಗಿ ನಾವು ಜರಡಿ ಹಿಡ್ಕೋಬೇಕಾಗತ್ತೆ. ಜರಡಿ ಇಟ್ಕೊಂಡು ಮತ್ತು ತುಂಬ ತೀರಾ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಎಂಟು ತಿಂಗಳು ಒಂಬತ್ತು ತಿಂಗಳು ಮಕ್ಕಳಿದ್ದಾರೆ ಅಂದಾಗ ಆ ಜರಡಿ ಹಿಡ್ದಿದ್ದು ಕೂಡ ಜೀರ್ಣ ಆಗೋದಿಲ್ಲ. ಅಂಥ ಟೈಮಲ್ಲಿ ಒಂದು ಕಾಟನ್ ಬಟ್ಟೆ ಇಟ್ಕೊಂಡು ಅದರಲ್ಲಿ ಸೋಸ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕಾಗತ್ತೆ. ಮತ್ತು ಇನ್ನೊಂದು ವಿಷಯ, ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬಳಸಿರುವಂತಹ ಸರಿ ಪೌಡರ್ನ ನಾವು ಆರು ತಿಂಗಳ ಮಗುವಿನ ಮೇಲ್ಪಟ್ಟೆ ನಾವು ತಿನ್ನಿಸ್ಬೇಕಾಗತ್ತೆ. ಅದು ಕೂಡ ತುಂಬ ಹಾರ್ಡಾಗಿ ತಿನ್ನಿಸ್ಬಾರ್ದು, ಲೈಟಾಗಿ ತೇವಾಂಶ ಲೈಟಾಗಿ ಸ್ವಲ್ಪ ಮೆತು ಮೆತು ಇದ್ದ ಒಂದು ರೀತಿಯಲ್ಲೇ ಕೂಡ ನಾವು ತಿನ್ನಿಸ್ಬೇಕಾಗತ್ತೆ. ಯಾಕೆಂದರೆ ಮಕ್ಕಳ ಕರುಳುಗಳು ಸಣ್ಣದಾಗಿರೋದ್ರಿಂದ ಚೀ ತೀರಾ ಡೈಜೆಷನ್ ಮಾಡ್ಕೊಳ್ಳೋ ಪವರ್ ಅವ್ರ ಹತ್ರ ಇಲ್ಲದೇ ಇರೋದ್ರಿಂದ ನಾವು ಆದಷ್ಟು ಮೃದುವಾದಂತಹ ಆಹಾರವನ್ನೇ ಕೊಡಬೇಕಾಗತ್ತೆ. ಮತ್ತು ಕೆಲವೊಂದು ಮಕ್ಕಳಿಗೆ ಈ ತಾಯಂದ್ರ ಹತ್ರ ಹಾಲು ಸಾಕಾಗದೇ ಇದ್ದಾಗ ನಾಲ್ಕು ತಿಂಗಳಿಂದನೇ ಸರಿನೇ ಶುರು ಮಾಡ್ತಾರೆ. ಅದು ಯಾವ ರೀತಿಯಾದಂತಹ ಸರಿ ಅಂತಂದರೆ, ಬರೀ ರಾಗಿಯನ್ನು ಚೆನ್ನಾಗಿ ತೊಳೆದು ಆರಿಸಿ ಮಿಕ್ಸಿಗೆ ಹಾಕ್ಕೊಂಡು ತೆಳ್ಳಗಿರುವಂಥ ಬಟ್ಟೆನಲ್ಲಿ ಆರಿಸ್ಕೊಂಡು ಆ ಲೈಟಾಗಿ ನೀರಿಗಿಂತ ಒಂದು ಚೂರು ಗಟ್ಟಿ ಇರೋ ಥರ ನಾವು ಸಾಲಿಡ್ ಫುಡ್ ಮಾಡಿಕೊಂಡು ಅದಕ್ಕೆ ಒಂದು ಬೇಯುವಾಗ ಒಂದೇ ಒಂದು ಕಾಳು ಉಪ್ಪನ್ನು ಹಾಕಿ ನೀಟಾಗಿ ಅದನ್ನು ಸರಿ ಅಂದರೆ ನೀಟಾಗಿ ಸ್ವಲ್ಪ ತೆಳು ಥರನೇ ನಾವು ಸರಿ ಥರ ಮಾಡಿಕೊಂಡು ಮಗುಗೆ ತಿನ್ನಿಸ್ಬೇಕಾಗತ್ತೆ ನಾಲ್ಕರಿಂದ ಆರು ತಿಂಗಳ ಒಳಗಿನ ಮಕ್ಕಳಿಗೆ. ಈ ಒಂದು ಸರಿ ನಾನು ಮಾಡಿರುವಂಥ ನಿಮಗೆ ತೋರಿಸಿರುವಂತಹ ಸರಿ ಆರು ತಿಂಗಳ ಮೇಲ್ಪಟ್ಟೆ ನಾವು ಮಕ್ಕಳಿಗೆ ಕೊಡಬೇಕಾಗತ್ತೆ. ಇದೊಂದು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಮತ್ತು ಹೀಗೆ ನೀಟಾಗಿ ಜರಡಿ ಇಟ್ಕೊಂಡು ಒಂದು ಸಣ್ಣ ಡಬ್ಬಕ್ಕೆ, ಯಾವಾಗಲೂ ಬಳಸೋದಕ್ಕೆ ಸಣ್ಣ ಡಬ್ಬಕ್ಕೆ ಹಾಕ್ಕೊಂಡು ಫಿಲ್ ಮಾಡ್ಕೊಂಡು ಇಟ್ಕೊಂಡು, ತುಂಬ ಇರುತ್ತೆ ಇನ್ನು ಸರಿ ಪೌಡರ್ ಯಾವಾಗಲೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದನ್ನು ಒಂದು ದೊಡ್ಡ ಒಂದು ಡಬ್ಬಕ್ಕೆ ಹಾಕಿ ಒಂದು ಪೇಪರ್ನ ಮುಚ್ಚಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೋಬೇಕಾಗತ್ತೆ. ಮತ್ತು ಸರಿ ಮಾಡೋ ಪ್ರೊಸೀಜರ್ನ ಕೂಡ ನಾನು ನಿಮಗೆ ಇದರಲ್ಲಿ ತೋರಿಸ್ತಿದ್ದೀನಿ ಯಾವ ರೀತಿ ಅಂತ ನೋಡ್ಕೊಳ್ಳಿ. ಸರಿ ಪೌಡರ್ ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಒಂದು ಒಂದು ಕಾಲು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡು ಒಂದೇ ಒಂದು ಕಲ್ಲು ಉಪ್ಪು ಹಾಕ್ಕೊಂಡು ನೀಟಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ತಾ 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 ತಳ ಹಿಡಿಬಾರ್ದು. ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆಗಿದ್ದನ್ನು ಲಾಸ್ಟಲ್ಲಿ ಒಂದು ಚೂರು ತುಪ್ಪ, ಜಾಸ್ತಿನೂ ಹಾಕೋಬಾರ್ದು, ಮಕ್ಕಳಿಗೆ ಉಷ್ಣ ಆಗುತ್ತೆ. ಸ್ವಲ್ಪ ಲೈಟಾಗಿ ಒಂದು ಚೂರು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಕ್ಕಳಿಗೆ ತಿನ್ನಿಸ್ಬೇಕಾಗತ್ತೆ. ಕೆಲವು ಮಕ್ಕಳಿಗೆ ಸಿಹಿನೂ ತುಂಬ ಇಷ್ಟ ಆಗುತ್ತೆ, ಯಾವಾಗಲೂ ಉಪ್ಪೇ ಹಾಕಿದ್ರೆ ಇಷ್ಟ ಆಗಲ್ಲ. ಹಂಗಾಗಿ ಒಂದು ಎರಡು ಮೂರು ದಿನಕ್ಕೊಮ್ಮೆ ಒಂದು ಅಡಿಕೆ ಗಾತ್ರದಷ್ಟು ಅಡಿಕೆ ಗಾತ್ರದಷ್ಟು ಬೆಲ್ಲವನ್ನು ಕೂಡ ನೀವು ಇದಕ್ಕೆ ಹಾಕ್ಕೊಂಡು ತಿನ್ನಿಸಿದ್ರೆ ತಿನ್ನೋ ಮಕ್ಕಳಿಗೆ ಅವರು ಸ್ವೀಟ್ನ ಇಷ್ಟಪಡೋರಾದರೆ ಅದನ್ನು ಕೂಡ ತಿಂತಾರೆ. ಈ ರೀತಿಯಾಗೆಲ್ಲ ಸರಿ ಪೌಡ್ರನ್ನ ಮಾಡ್ಬೋದು. ನಾನು ಮಾಡಿರುವಂತಹ ಸರಿ ಪೌಡರು ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ನೀವು ಯಾವ ರೀತಿಯಾಗಿ ಸರಿ ಪೌಡರ್ನ ಮಾಡ್ತೀರಾ ಅನ್ನೋದನ್ನು ಕೂಡ ದಯವಿಟ್ಟು ತಿಳಿಸಿ. ನನ್ನ ಕೈಯಲ್ಲಿ ಸಾಧ್ಯವಾದಷ್ಟರ ಮಟ್ಟಿಗೆ ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ನನ್ನ ಮಕ್ಕಳಿಗೆ ಸೇಮ್ ಇದೇ ಥರ ಪ್ರೊಸೀಜರ್ ಮೂಲಕನೇ ನನ್ನ ಮಕ್ಕಳಿಗೆ ಸರಿ ತಿನ್ನಿಸಿರೋದು, ಇಬ್ಬರು ಮಕ್ಕಳಿಗೂ ಕೂಡ. ಇದು ಹೆಲ್ದಿ ಅಂತಲೂ ನನಗನ್ಸುತ್ತೆ. ಬೇರೆ ಯಾವುದೇ ಹೊರಗಡೆದು ನಾನು ಸರಿ ಪೌಡರ್, ಸರ್ಲೆಕ್ಕು ಈ ಥರದ್ದು ಯಾವುದನ್ನು ತಿನ್ನಿಸಿಲ್ಲ. ನನ್ನ ಮಕ್ಕಳಿಗೆ ಆಗಲಿ ಅಂತ ಒಂದು ಸರಿ ತರಿಸಿ ತಿನ್ನಿಸಿದ್ದೆ, ಅವಳು ತಿನ್ನಲಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ ಒಂದೇ ದಿವಸಕ್ಕೆ. ಈ ನನ್ನ ಮನೇಲಿ ಏನು ಮಾಡ್ಕೊಳ್ತೀನಿ ಅದನ್ನೇ ನನ್ನ ಮಗಳು ಕೂಡ ತಿಂದು ಬೆಳೆದಿರೋದು. ಓಕೆ, ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you all.